ಅದೇ ನಿನ್ನೆನೇ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಯಾರೋ ಒಬ್ಬರು ಅವಹೇಳನಕಾರಿ ಪೋಸ್ಟ್ ಹಾಕಿದ್ದಾರೆ ಅಂತ ಹೇಳಿ ಒಂದು ಒಂದು ಗುಂಪು ಪ್ರಚೋದನೆಗೊಂಡು ಅವರು ಪೊಲೀಸರು ಸುವಮೋಟೋ ಕೇಸ್ ಮಾಡಿ ಅವನಿಗೆ ಅರೆಸ್ಟ್ ಮಾಡಿದ್ರು ಕೂಡ ಅವರು ಬೇಗ ಬೇಲ್ ಸಿಕ್ಬಿಡುತ್ತೆ, ಅವನಿಗೇನು ಆಗೋದಿಲ್ಲ, ನಮಗೆ ಕೊಡಿ ಅಂತೇಳಿ ಅವರು ಡಿಮ್ಯಾಂಡ್ ಮಾಡಿದ್ರು. ಅದಕ್ಕೋಸ್ಕರ ಪೊಲೀಸರು ಬಲ ಪ್ರಯೋಗ ಮಾಡಿ ಅವರನ್ನ ಚದುರಿಸಿದ್ದಾರೆ. ಈಗ ಅದರಲ್ಲಿ ಕೆಲವರು ಕಲ್ಲು ತೂರಾಟ ಮಾಡಿ ಅದು ಕೆಲವು ವಾಹನಗಳಿಗೆ ಜಖಮಾಗಿದೆ, ಕೆಲವು ಜನರಿಗೂ ಕೂಡ ಏಟಾಗಿದೆ, ಯಾರು ಇನ್ಪೇಷಂಟ್ ಆಗಿ ಯಾರೂ ಇಲ್ಲ. ಈಗ ಪ್ರಕರಣದ ಬಗ್ಗೆ ನಾವು ಸ್ವಯಂ ಪ್ರೇರಿತವಾಗಿ ಪ್ರಕರಣ ದಾಖಲು ಮಾಡಿಕೊಂಡು ಆ ವಿಡಿಯೋ ಫುಟೇಜು ಗಿಟೇಜು ಎಲ್ಲ ನೋಡಿ ಈಗ ಅದನ್ನು ಯಾರ್ಯಾರು ಇದ್ದಾರೆ ಅವ್ರಿಗೆ ಐಡೆಂಟಿಫೈ ಮಾಡಿ ಅವ್ರ ಮೇಲೆ ಮುಂದಿನ ಕಾನೂನು ಕ್ರಮ ತಗೊಳ್ಳೋ ಪ್ರಕ್ರಿಯೆ ಜಾರಿಯಲ್ಲಿದೆ.
ಸರ್, ಪೊಲೀಸರ ಮೇಲೆ ಈ ರೀತಿಯಾದಂತ ಘಟನೆ ಹಲ್ಲೆ ಏನ್ ಕಾರಣ, ಯಾವ
ಹಲ್ಲೆ ಆಗುತ್ತೆ ಅಂದ್ರೆ ಏನ್ ಸರ್ ಅದು ಯಾವ ರೀತಿ ಅರ್ಥ ಪಾಸ್ ಆಗುತ್ತೆ ಸರ್ ಇದು ಅಂತ?
ಇಲ್ಲ, ಅದಕ್ಕೆ ರೀ ಈಗ ಪ್ರಕರಣ ಗಂಭೀರವಾಗಿ ಪೊಲೀಸ್ ಇಲಾಖೆ ಪರಿಗಣಿಸಿದೆ.
ಪ್ರೊಟೆಸ್ಟ್?
ಇದ್ರ ಬಗ್ಗೆ ಏನಿದೆ ಅದನ್ನು ವಿಡಿಯೋ ಫುಟೇಜ್ಗಳು ಇದ್ದಾವೆ, ಎಲ್ಲ ಮೊಬೈಲ್ ಫುಟೇಜ್ ಇದ್ದಾವೆ, ಕೆಲವು ಸಿ ಸಿ ಟಿ ಫುಟೇಜ್ ಇದ್ದಾವೆ, ವಿಡಿಯೋ ಫುಟೇಜ್ ಇದೆ. ನೋಡಿ ಯಾರ್ಯಾರು ಇದ್ದಾರೆ ಅದ್ರ ಬಗ್ಗೆ ಏನೇನು ಅದರ ಪಿತೂರಿ ಇದೆ, ಅದ್ರ ಬಗ್ಗೆ ಎಲ್ಲ ಪೂರ್ವವಾಗಿ ಕೂಲಂಕುಷವಾಗಿ ತನಿಖೆ ಮಾಡಿ ಯಾರಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ಕಾನೂನು ಕ್ರಮ ಜರುಗಿಸಿದ್ದಾರೆ.
ಸರ್, ಆರೋಪಿ ಅರೆಸ್ಟ್ ಆದ್ಮೇಲೆ ಗಲಾಟೆ ಆಗಿರುವಂಥದ್ದು ಸರ್.
ಅಲ್ಲ ಸರ್, ಈಗ ಪೊಲೀಸರ ಕೈ ತಪ್ಪಲಿಕ್ಕೆ ಪರಿಸ್ಥಿತಿ, ಪೊಲೀಸರ ಕೈ ತಪ್ಪಲಿಕ್ಕೆ ಕಾರಣ ಏನು ಸರ್?
ಸರ್ ಆರೋಪಿ
ರೀ ಈಗ ನಿನ್ನೆ ರಾತ್ರಿ ಒಂಬತ್ತುವರೆಗೆ ಆಗಿದೆ, ಈಗ ಈಗ ಬೆಳಗ್ಗೆ ಹತ್ತು ಗಂಟೆಗೆ ಕೇಳ್ತಾ ಇದ್ದೀರಿ, ನೀವು ಪ್ರಶ್ನೆ ಕೇಳ್ತಾ ಇದ್ದೀರಿ. ನಾವು ಈ ಬಗ್ಗೆ ಕೂಲಂಕುಷವಾಗಿ ತನಿಖೆ ಮಾಡಿದ್ಮೇಲೆ ಎಲ್ಲದಕ್ಕೂ ಉತ್ತರ ಹೇಳ್ತೀವಿ.
ಸರ್ ಈಗ ಸರ್ ಆರೋಪಿ ಅರೆಸ್ಟ್ ಆದ್ಮೇಲೆ ಗಲಾಟೆ ಆಗಿರುವಂಥದ್ದು ಇದು ಯಾವಾಗ?
ಅಲ್ಲ ಸರ್, ಎಷ್ಟರ
ಆ ಆರೋಪಿ ಅರೆಸ್ಟ್ ಆದ್ಮೇಲೆ ಬಂದು ಗಲಾಟೆ ಮಾಡಿರುವಂಥದ್ದು
ಅದೇ ರೀ, ಕೆಲವು ಏನಾಗಿದೆ ಈಗ ಮೂರು ವರ್ಷ ಪನಿಷ್ಮೆಂಟು ಈ ಥರದ್ದೆಲ್ಲ ಕಾನೂನಿನಲ್ಲಿ ಇದೆ. ಇದ್ದಾಗ ಕೆಲವರು ನ್ಯಾಯಾಲಯಗಳು ಬೇಗ ಬೇಗ ಬೇಲ್ ಕೊಡ್ತಾರೆ ಅಂತೇಳಿ ಅವ್ರಿಗೆ ಯಾರೋ ಅವ್ರಿಗೆ ತಪ್ಪು ತಿಳುವಳಿಕೆ ನೀಡಿದ್ದಾರೆ. ಅವ್ರಿಗೆ ಬೇ ಜೈಲಿಗೆ ಹೋಗೋಲ್ಲಂತೆ, ಬೇಗ ಬೇಲ್ ಕೊಟ್ಬಿಡ್ತಾರಂತೆ, ಇವೆಲ್ಲ ಸ್ಟೇಷನಲ್ಲೇ ಬೇಲ್ ಬಿಟ್ಬಿಡ್ತಾರಂತೆ, ಈ ಥರದ್ದೆಲ್ಲ ಅಪಪ್ರಚಾರಗಳು ಕೆಲವು ಕಡೆ ಆಗಿದೆ. ಅದಕ್ಕೋಸ್ಕರ ಬಂದಿರ್ಬೋದು ಅಂತ ಪ್ರಾಥಮಿಕ ಒಂದು ಅಂದಾಜು ಈಗ ಮಾಡಿದ್ವಿ. ಬಟ್ ಇದು ಹೆಚ್ಚಿನ ತನಿಖೆ ಆದಮೇಲೆ ಇದರ ಪೂರ್ಣ ಸತ್ಯಾಂಶ ಇದ್ರ ಹೊರಬರಲಿದೆ.
ಪೊಲೀಸರಿಗೆ ಎಷ್ಟರ ಗಾಯ ಆಗಿದೆ ಸರ್ ಈ ಗಲಾಟೆ?
ಏಳು ಜನಕ್ಕೆ ಅದು ಕಲ್ಲೇಟು ಬಿದ್ದಿದೆ. ಬಟ್ ಯಾರಿಗೂ ಏನು ರಕ್ತಗಾಯ ಯಾರಿಗೂ ಆಗಿಲ್ಲ, ಯಾರು ಕೂಡ ಒಳ ಪೇಷಂಟ್ ಇನ್ ಪೇಷಂಟ್ ಆಗಿ ಯಾರೂ ಇಲ್ಲ, ಎಲ್ಲರೂ ಔಟ್ ಪೇಷಂಟ್ ಆಗಿ ಟ್ರೀಟ್ಮೆಂಟ್ ತೊಗೊಂಡು ಹೋಗಿದ್ದಾರೆ.
ಯಾವ್ದಾದ್ರು ಸಂಘಟನೆ ಏನಾದ್ರು ಇಲ್ಲ ಏನಾದ್ರು?
ಈ ಅದೇನೇ ಘಟನೆ ನಡೆದಿಂದ ಹನ್ನೆರಡು ಗಂಟೆ ಕೂಡ ಆಗಿಲ್ಲ. ನಾವು ಈ ಬಗ್ಗೆ ಈ ಏನಂತಾರೆ ಈಗಾಗಲೇ ತನಿಖೆ ಸ್ಟಾರ್ಟ್ ಮಾಡಿದ್ವಿ. ಈಗ ಪೂರ್ಣ ತನಿಖೆ ಆದಮೇಲೆ ಎಲ್ಲ ವಿವರಗಳನ್ನು ತಮ್ಮ ಜೊತೆ ಹಂಚ್ಕೊಳ್ತೀವಿ.
ಸರ್. ಯಾಕೆಂದ್ರೆ ಜಸ್ಟ್ ಕೆಲವೇ ನಿಮಿಷಗಳಲ್ಲಿ ಅಷ್ಟು ದೊಡ್ಡ ಮಾಪ್ ಬರುತ್ತೆ ಇಲ್ಲಿಗೆ ಅನ್ನೋದಾದ್ರೆ, ಕೆಲವೇ ನಿಮಿಷಗಳಲ್ಲಿ ಅಷ್ಟು ದೊಡ್ಡ ಮಾಪ್ ಬರುತ್ತೆ ಇಲ್ಲಿಗೆ ಅನ್ನೋದಾದ್ರೆ ಯಾವುದೋ ಸಂಘಟನೆಗಳ ಕಾರಣ ಇರ್ಬೋದಾ
ಅಲ್ಲ, ಪ್ಲಾನ್ ಗಲಾಟೆನೇ ಹೇಗೆ ಸರ್? ಕಲ್ಲು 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 ಸೇರುತ್ತೆ, ಕಲ್ಲು
ನೋಡಪ್ಪ, ನೀವು ಏನು ಪ್ರಶ್ನೆ ಹೇಳಿದ್ರು ಕೂಡ ನಾವೊಂದು ಉತ್ತರ ಇಷ್ಟೇ. ಘಟನೆ ನಡೆದಿದೆ, ನಡೆದು ಈಗ ತನಿಖೆ ಸ್ಟಾರ್ಟ್ ಆಗಿದೆ. ಹನ್ನೆರಡು ಗಂಟೆ ಇನ್ನು ಮುಗಿದ್ರು ಕೂಡ ಇಲ್ಲ. ಈಗ ಪೂರ್ಣ ತನಿಖೆ ಆದಮೇಲೆ ನೀವೆಲ್ಲ ಸಂಶಯಗಳಿಗೂ ನಾವು ಉತ್ತರ ಹೇಳ್ತೀವಿ.
ಅಲ್ಲ, ಇದು ಟಾರ್ಗೆಟ್ ಪೊಲೀಸ್ ಅಂತ ಅನ್ನಿಸ್ತಾ ಇಲ್ವಾ ತಮಗೆ?
ಸರ್, ಯಾರು ವರ್ಷ
ಯಾಕಂದ್ರೆ ಬರೀ ಬರೀ ಪೊಲೀಸರಿಗೆ ಹೊಡೆದಿರುವಂಥದ್ದು ನೋಡ್ತಾ ಇದ್ದಾರೆ, ಗಮನಿಸ್ತಾ ಇದ್ದಾರೆ.
ನೋಡ್ರಿ, ಈಗ ನಾನು ಮತ್ತೆ ಪದೇ ಅದೇ ನೀವು ಎಷ್ಟು ತಿರ್ಗಾ ಮುರುಗಾ ಹೇಳಿದ್ರು ಕೂಡ ನಾನು ಅದೇ ಉತ್ತರ ಹೇಳ್ತಾ ಇದ್ದೀನಿ.
ಅಲ್ಲ
ಘಟನೆ ನಿನ್ನೆ
ಅಲ್ಲ ಸರ್, ಅಲ್ಲ
ಅಲ್ಲ ನಾವು ತಿರ್ಗಾ
ಒಂಬತ್ತುವರೆಗೆ
ಅಲ್ಲ ಸರ್, ಅಲ್ಲ ತಿರ್ಗಾ ಮುರ್ಗಾ
ಕೇಳ್ತಾ
ಸ್ಟಾರ್ಟ್ ಆಗಿದೆ.
ಅಂತಲ್ಲ ಸರ್,
ಅಲ್ಲ ಸರ್, ಅದು ವೆಹಿಕಲ್ ಬರೋ ಟೈಮಲ್ಲೂ ಕೂಡ ಕಲ್ಲು ತೂರಾಟ ಮಾಡ್ತಾರೆ.
ಸರ್, ನಾವು ಕೇಳ್ತಾ ಇರುವಂಥದ್ದು ಪೊಲೀಸ್ ಅವ್ರಿಗೆ ಹೊಡಿತಾ ಇದ್ದಾರೆ ಅನ್ನೋದಾದ್ರೆ ಅಂದ್ರೆ ಟಾರ್ಗೆಟ್ ಪೊಲೀಸ್ ಅವ್ರದ್ದಾ ಅಂತ
ಒಂದು ರೀತಿ
ಏನೇ ಪ್ರಶ್ನೆ ಕೇಳಿದ್ರು ನಾನು ಈಗ ಅದೇ ಹೇಳ್ದೆ, ಘಟನೆ ನಡೆದಿದೆ. ಘಟನೆ ನಡೆದು ನಾವೀಗ ತನಿಖೆ ಸ್ಟಾರ್ಟ್ ಮಾಡಿದ್ವಿ. ನಾವು ಎಲ್ಲ C C T V footage, mobile ಫುಟೇಜ್ಗಳು ಸಹ ಪ್ರತ್ಯಕ್ಷದರ್ಶಿಗಳ ಹೇಳಿಕೆಗಳೆಲ್ಲ ತಗೊಂಡು ಇದ್ರ ಬಗ್ಗೆ ಪೂರ್ಣ ತನಿಖೆ ಮಾಡಿದ್ಮೇಲೆ ಎಲ್ಲ ನಿಮ್ಮೆಲ್ಲ ಪ್ರಶ್ನೆಗಳಿಗೂ ಉತ್ತರ ಮಾಡ್ತೀವಿ ನಾವು.
ಟೀಮ್ ರಚನೆ ಏನೋ ಮಾಡಿ ಟೀಮ್ ರಚನೆ ಏನೋ ಮಾಡಿದ್ರೆ
ಟೀಮ್ ಸ್ಥಳೀಯವಾಗಿ ಕಮಿಷನರ್ ರಚನೆ ಮಾಡ್ತಾರೆ.
ಸದ್ಯಕ್ಕೆ ಯಾರು ವರ್ಷ ತಗೊಂಡಿಲ್ಲ ಸರ್ ಇಲ್ಲಿವರೆಗೂ.
ಅದೇ ಅದೇ ಐಡೆಂಟಿಫೈ ಮಾಡೋದು ಪ್ರಕ್ರಿಯೆ ನಡೀತದೆ. ನಿನ್ನೆ ಬೆಳಗ್ಗೆ ಮೂರು ಗಂಟೆವರೆಗೂ ಎಲ್ಲ ಬಂದೋಬಸ್ತಲ್ಲಿದ್ದರು. ಈಗ ಮುಂದಿನ ಪ್ರಕ್ರಿಯೆಗಳು ಈಗ ಸ್ಟಾರ್ಟ್ ಆಗ್ತಾ ಇದ್ದಾವೆ, ಸ್ಟಾರ್ಟ್ ಮಾಡ್ತಾರೆ.
ಓವರಾಲ್ ಅಂತ ಪರಿಸ್ಥಿತಿ ಹೇಗಿದೆ ಸರ್ ಈಗ?
ಪೂರ ಪರಿಸ್ಥಿತಿ ನಿಯಂತ್ರಣದಲ್ಲಿದೆ. ಮತ್ತು ಇದು ಬೇರೆ ಈಗ ಜನರು ಈ ಥರ ನಡಿ ನಡಿಬಾರ್ದಾಯ್ತಂತ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇರೋದು ನಮ್ಮ ಗಮನಕ್ಕೆ ಬಂದಿದೆ. ಪೊಲೀಸ್ ಇಲಾಖೆ ಇದನ್ನು ಗಂಭೀರವಾಗಿ ಪರಿಗಣಿಸಿದೆ. ಇದ್ರ ಬಗ್ಗೆ ಕೂಲಂಕಷ ತನಿಖೆ ಮಾಡಿ ಯಾರ್ಯಾರು ಇದ್ದಾರೆ ಎಲ್ಲರನ್ನು ಕೂಡ ಕಾನೂನು ಕ್ರಮ ಜರುಗಿಸ್ತೀವಿ ಅಂತ ಹೇಳಕ್ಕೆ ಬರುತ್ತೆ.
ಸೊ ಒಂದು ರೀತಿಯ ಭಯದ ವಾತಾವರಣ ಇದ್ದೇ ಇದೆ ಸರ್ ಈಗ.
ಈ ಭಯ ಅಂತ ನಾನು ಹೇಳೋದಕ್ಕೆ ತಯಾರಿಲ್ಲ. ಬಟ್ ಏನಂತ ಹೇಳ್ತಾರೆ, ಇದು ಘಟನೆ ಪೊಲೀಸ್ ಸ್ಟೇಷನ್ ಮುಂದೆ ಬಂದದ್ದು, ಜನ ಬಂದಿರೋದು ಪೊಲೀಸ್ ಇಲಾಖೆ ಗಂಭೀರವಾಗಿ ಪರಿಗಣಿಸಿದೆ.
ಅಲ್ಲ ಸರ್, ಏನಂತಂದ್ರೆ ಸ್ಟೇಷನ್ಗೆ ಒಬ್ಬ ಆರೋಪಿನ ಕರ್ಕೊಂಡ್ ಬರ್ತಾರೆ ಎಫ್ I R ಆಗುವಂತ ಟೈಮಲ್ಲಿ ಠಾಣೆ ಮುಂದ್ಗಡೆಗೆ ಒಂದ್ ಸಾವಿರ ಎರಡ್ ಸಾವಿರ ಜನ ಸೇರ್ತಾರೆ ಅಂತ ಹೇಳಿದ್ರೆ ಪೊಲೀಸರು ಮುಂದ್ ಮುನ್ನೆಚ್ಚರಿಕೆಯನ್ನ ತಗೊಳ್ಳಿಲ್ವಾ?
ಪೊಲೀಸರ ಬಗ್ಗೆ ಭಯ ಇಲ್ವಾ ಅಂತ ಸರ್?
ಅದರಿಂದ ಇಷ್ಟೆಲ್ಲ ಆಯ್ತಾ ಅಂತ.
ಎಲ್ಲ ಅಂಶಗಳ ಬಗ್ಗೆ ಕೂಲಂಕಷವಾಗಿ ತನಿಖೆ ಮಾಡ್ತೀವಿ ನಾವು. ತನಿಖೆ ಮಾಡಿ ಏನೇನು ಅದರಲ್ಲಿ ನಮ್ಮ ಇಲಾಖೆಯಲ್ಲಿ ಲೋಪದೋಷ ಏನಾಗಿದೆಯಾ ಅದನ್ನು ಕೂಡ ಆ ಪಾಯಿಂಟ್ ಕೂಡ ಚೆಕ್ ಮಾಡ್ತೀವಿ. ಮತ್ತು ಇದರಲ್ಲಿ ಬೇರೆ ಯಾವ್ದು ಹೊರಗಡೆ ಅವ್ರದ್ದು ಏನಿದೆ ಎಲ್ಲ ಅಂಶಗಳು, ಎಲ್ಲ ತ್ರೀ ಸಿಕ್ಸ್ಟಿ ಡಿಗ್ರಿ ಎಲ್ಲ ಅಂಶಗಳನ್ನು ಕೂಡ ಚೆಕ್ ಮಾಡಿ ಮುಂದಿನ ಕ್ರಮ ತಗೊಳ್ತೀವಿ.
ಅಥವಾ ಅವ್ರೇನು ವದಂತಿಗಳು ನಂಬಿಟ್ರ ಅಂತ ಬೇಗ ಬಿಟ್ಬಿಡ್ತಾರೆ ಅನ್ನೋ ವದಂತಿಗಳು ನಂಬಿ ಗಲಾಟೆ ಮಾಡಿದಾರಾ?
ಅದು ವದಂತಿಗಳಿದೆ, ಬೇಗ ಬಿಟ್ಬಿಡ್ತಾರೆ ಅಂತ ವದಂತಿಗಳಿದೆ ಅಂತ ಹೇಳಿ ಪ್ರಾಥಮಿಕ ಒಂದು ಮಾಹಿತಿ ಇದೆ. ಬಟ್ ಇದರಲ್ಲಿ ಈ ರೀತಿ ಘಟನೆ ಮೈಸೂರಲ್ಲಿ ನಡೆದಿರೋದು ಪೊಲೀಸ್ ಇಲಾಖೆ ಗಂಭೀರವಾಗಿ ಪರಿಗಣಿಸಿದೆ. ಮತ್ತು ಎಲ್ಲನೂ ಕೂಡ ಎಲ್ಲ ಅಂಶಗಳ ಬಗ್ಗೆ ತನಿಖೆ ಮಾಡಿ ತಮಗೆ ಹಂಚ್ಕೊಳ್ತೀವಿ ನಾವು.
Thank you.